ಹರಿ ಶ್ರೀನಿವಾಸ. ರಾಮಾಮೃತ ವಿಠಲದಾಸರ ರಚನೆ. ಹಾಡಿನ ಸಂಖ್ಯೆ 609.
ಕರೆದು ಎನಗೆ ಭೂವೈಕುಂಠಕ್ಕೆ ದರ್ಶನ ನೀಡಿದೆ ಉದ್ಧಾರಕ್ಕೆ. ಕರೆದು ಎನಗೆ ಭೂವೈಕುಂಠಕ್ಕೆ ದರ್ಶನ ನೀಡಿದೆ ಉದ್ಧಾರಕ್ಕೆ. ಮರೆಯಲಾರೆ ನಿನ್ನ ಉಪಕಾರ, ಮರೆಯಲಾರೆ ನಿನ್ನ ಉಪಕಾರ. ಶರಣಾಗತ ನಿನಗೆ ಹೇ ಶ್ರೀಹರಿ, ಶರಣಾಗತ ನಿನಗೆ ಹೇ ಶ್ರೀಹರಿ. ಎರಡು ಮೇಲೆ ಒಂದು ಬಾರಿ ಸುದರ್ಶನ, ಮರಳಿ ಮರಳಿ ಕರೆದು ಮಾಡು ಪಾವನ. ಎರಡು ಮೇಲೆ ಒಂದು ಬಾರಿ ಸುದರ್ಶನ, ಮರಳಿ ಮರಳಿ ಕರೆದು ಮಾಡು ಪಾವನ. ಏರಿಸು ಚೆನ್ನಾಗಿ ಸಪ್ತ ಚಕ್ರಗಳು, ಏರಿಸು ಚೆನ್ನಾಗಿ ಸಪ್ತ ಚಕ್ರಗಳು. ಪುರದೇಹ ಶುದ್ಧ ಮಾಡು ಶ್ರೀ ಕೃಪಾಳು, ಪುರದೇಹ ಶುದ್ಧ ಮಾಡು ಶ್ರೀ ಕೃಪಾಳು. ಕರೆದು ಎನಗೆ ಭೂವೈಕುಂಠಕ್ಕೆ ದರ್ಶನ ನೀಡಿದೆ ಉದ್ಧಾರಕ್ಕೆ. ನಿತ್ಯ ಪ್ರಾತಃ ಮಾನಸ ಯಾತ್ರಾ ಸತ್ಯಫಲ ನೀಡಿದೆ ಸ್ವೀಕೃತಿ. ನಿತ್ಯ ಪ್ರಾತಃ ಮಾನಸ ಯಾತ್ರಾ ಸತ್ಯಫಲ ನೀಡಿದೆ ಸ್ವೀಕೃತಿ. ಮತ್ತೆ ಮತ್ತೆ ನೀಡು ನಿನ್ನ ದರ್ಶನ, ಮತ್ತೆ ಮತ್ತೆ ನೀಡು ನಿನ್ನ ದರ್ಶನ. ಭೃತ್ಯ ನಾನು ಮಾಡು ಎನಗೆ ಪಾವನ, ಭೃತ್ಯ ನಾನು ಮಾಡೋ ಎನಗೆ ಪಾವನ. ಕರೆದು ಎನಗೆ ಭೂವೈಕುಂಠಕ್ಕೆ ದರ್ಶನ ನೀಡಿದೆ ಉದ್ಧಾರಕ್ಕೆ. ರಾಮಾಮೃತ ವಿಠಲ ಭಿನ್ನ ಹೇ ಶ್ರೀನಿವಾಸ, ಪಾಮರ ನಾನು ಉದ್ಧರಿಸೋ. ರಾಮಾಮೃತ ವಿಠ್ಠಲ ಭಿನ್ನ ಹೇ ಶ್ರೀನಿವಾಸ ಪಾಮರ ನಾನು ಉದ್ಧರಿಸೋ. ಕಾಮಾದಿ ಷಡ್ರಿಪು ಬೇಗನೆ ನಾಶಿಸೋ ಕಾಮಾದಿ ಷಡ್ರಿಪು ಬೇಗನೆ ನಾಶಿಸೋ ಧಾಮ ವೈಕುಂಠ ಶೀಘ್ರದಿ ಸೇರಿಸೋ ಧಾಮ ವೈಕುಂಠ ಶೀಘ್ರದಿ ಸೇರಿಸೋ. ಕರೆದು ಎನಗೆ ಭೂವೈಕುಂಠಕ್ಕೆ ದರ್ಶನ ನೀಡಿದಿ ಉದ್ಧಾರಕ್ಕೆ. ಮರೆಯಲಾರೆ ನಿನ್ನ ಉಪಕಾರ ಮರೆಯಲಾರೆ ನಿನ್ನ ಉಪಕಾರ ಶರಣಾಗತ ನಿನಗೆ ಹೇ ಶ್ರೀಹರಿ ಶರಣಾಗತ ನಿನಗೆ ಹೇ ಶ್ರೀಹರಿ. ಕರೆದು ಎನಗೆ ಭೂವೈಕುಂಠಕ್ಕೆ ದರ್ಶನ ನೀಡಿದಿ ಉದ್ಧಾರಕ್ಕೆ ದರ್ಶನ ನೀಡಿದಿ ಉದ್ಧಾರಕ್ಕೆ ದರ್ಶನ ನೀಡಿದಿ ಉದ್ಧಾರಕ್ಕೆ.
ಈ ಹಾಡನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ನೀವು ಆದರೂ ಯಾವುದು ಬೇಕಾದರೂ ಧಾಟಿಯಲ್ಲಿಯೂ ಹಾಡಬಹುದು. ಹರೇ ಶ್ರೀನಿವಾಸ.